ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿ ಕಿತ್ತನಹಳ್ಳಿ ಕ್ರಾಸಲ್ಲಿ ನಮ್ಮ ಆತ್ಮೀಯರು, ದೈವಭಕ್ತರಾದಂಥ ನಾಗರಾಜ್ ಅವರ ನೇತೃತ್ವದಲ್ಲಿ ಒಂಬತ್ತು ವರ್ಷದ ಹಿಂದೆ ಈ ದೇವಾಲಯ ನಿರ್ಮಾಣಗೊಂಡು ಒಂಬತ್ತು ವರ್ಷ ಕಳೆದಿದೆ. ನಾನು ಯಾವಾಗಲೂ ಈ ರಸ್ತೆಗೆ ನನ್ನ ನಾನು ಚಿಕ್ಕನಿಂದ ಬರ್ತಾಯಿದ್ದೆ, ಕಿತ್ತನಹಳ್ಳಿ ರಾವುತ್ನಹಳ್ಳಿ ಜಿನ್ನಾಗ ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ, ನಮ್ಮ ಮನೆ ದೇವರು. ಒಂದು ದಿವಸ ಬೋರ್ಡ್ ನೋಡ್ಬಿಟ್ಟು ನೋಡೋಣ ಅಂತ ಬಂದೆ. ಅವತ್ತಿಂದ ಇಲ್ಲಿ ಈ ದೇವಸ್ಥಾನಕ್ಕೆ ನಾಗರಾಜ್ ಅವರು ಮತ್ತು ನಮ್ಮ ಸ್ನೇಹಿತರಾದಂಥ ಆ? ನಮ್ಮ ಶೃಂಗೇರಿ ಮಂಜುನಾಥ್ರವರು ಆ, ಕೊಂಡಿಯಾಗಿ ನನ್ನನ್ನು ಬರಮಾಡಿಕೊಂಡ್ರು. ಇವತ್ತು ಗುರುಪೂರ್ಣಿಮೆ ಭಾಳ ವಿಶೇಷವಾದಂಥ ದಿನ. ನಮ್ಮ ಜೀವನದಲ್ಲಿ, ಎಲ್ಲರ ಜೀವನದಲ್ಲೂ ಆ, ಗುರುವಿನ ಪಾತ್ರ ವಿಶೇಷವಾಗಿರುತ್ತೆ. ಅದು ತಾಯಿ ಸ್ವರೂಪದಲ್ಲಿ ಗುರು, ಅಕ್ಷರ ಕಲಿಸಿದ ಗುರುವಿನ ಸ್ವರೂಪದಲ್ಲಿ ಗುರು, ಮತ್ತು ಆತ್ಮಜ್ಞಾನವನ್ನು ಕೊಡ್ತಕ್ಕಂಥ ಆಧ್ಯಾತ್ಮದಲ್ಲಿ ಗುರು. ಹೀಗೆ ಗುರುವಿನ ಒಂದು ವಿಶೇಷವಾದಂಥ ದಿನದಂದು ನಾನಿಲ್ಲಿ ಬಂದಿದ್ದೇನೆ. ಭಾಳ ಸಂತೋಷ. ಇಲ್ಲಿ ಕಂಡಂಥದ್ದು ಭಕ್ತರ ಭಕ್ತಿಗೆ ಇಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ವಾತಾವರಣವೂ ಇದೆ. ಸಾಕ್ಷಾತ್ ಶಿರಡಿಯಲ್ಲಿ ನಾವು ಹೇಗೆ ಪ್ರೀತಿಯಿಂದ ನಾವಲ್ಲಿ ಭಗವಂತನನ್ನು ಆಶೀರ್ವಾದ ಪಡಿಬೇಕು ಅಂತ ಹೋಗ್ತೇವೆ, ಹಾಗೆ ಇಲ್ಲೂ ಸಹ ಅಷ್ಟೇ ಪ್ರೀತಿ, ಅಷ್ಟೇ ಬಾಂಧವ್ಯದಿಂದ ಇಲ್ಲಿ ಆ, ನಡೆಯುತ್ತೆ ಕ ಕೆಲಸಗಳು ಮತ್ತು ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಅದಕ್ಕೆ ಕಾರಣೀಭೂತರಾದ ಎಲ್ಲ ಭಕ್ತರಿಗೆ, ನಾಗರಾಜ್ ಅವರಿಗೆ, ಮಂಜುನಾಥ್ ಶೃಂಗೇರಿ ಅವರು ಮತ್ತು ನಾಗರಾಜ್ ಅವರ ಕುಟುಂಬ, ಎಲ್ಲ ಭಕ್ತರಿಗೂ ನಾನು ಈ ಸಂದರ್ಭದಲ್ಲಿ ಗುರುಪೂರ್ಣಿಮೆಯನ್ನು ಕಲಿಸ್ತಾ, ಮಕ್ಕಳಿಗೆ ವಿಶೇಷವಾಗಿ ಚಿಕ್ಕ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಂದಿರು ಕೊಡುವುದಾದಂಥ ಸಂಸ್ಕಾರ ಇದು ಭಾಳ ಮುಖ್ಯ. ಸಂಸ್ಕಾರ ಕೊಡದೆ ನೀವು ಎಷ್ಟೇ ವಿದ್ಯೆ ಕೊಟ್ಟರೂ ಅದು ಉಪಯೋಗ ಇಲ್ಲ. ಈ ಸಂದರ್ಭದಲ್ಲಿ ಬಾಬಾರವರ ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಜಾತಿ, ಭಾಷೆ, ಧರ್ಮ ಎಲ್ಲವನ್ನು ಮೀರಿರ್ತಕ್ಕಂಥ ಒಂದು ಪ್ರೀತಿ. ಆ ಬಾಬಾರವರನ್ನು ಸ್ಮರಣೆ ಮಾಡಿದಾಗ ಆಗ್ತಕ್ಕಂಥ ಆನಂದವೇ ಬೇರೆ. ನಾನು ಬೆಳಗಿಂದ ಹೇಳಿದರು ಬರಬೇಕು ಅಂತ ಹೇಳಿ. ಇವತ್ತು ನನ್ನ ಜೊತೆ ಸ್ನೇಹಿತರ ದೀಪಕ್ ಅವರು, ರಾಜು ಪಿಳ್ಳೆ ಅವರು, ಚಂದನ್ ಅವರು, ಮತ್ತೊಬ್ಬ ದೀಪಕ್ ಅವರು, ನಾವೆಲ್ಲ ಬಂದಿದ್ದೇವೆ. ಆ, ನೋಡಿ ಸಂತೋಷ ಆಗಿದೆ. ಇಲ್ಲಿ ಅನ್ನದಾಸೋಹ, ಜ್ಞಾನದಾಸೋಹ ಮತ್ತು ಭಕ್ತಿಯ ದಾಸೋಹ ಇಲ್ಲಿ ನಡೆಯುತ್ತೆ. ಈ ದೇವಾಲಯದ ಮುಖೇನ ನಮ್ಮಲ್ಲಿರ್ತಕ್ಕ ಅಜ್ಞಾನ ತೊರೆದು ಹೋಗಲಿ, ನಮ್ಮಲ್ಲಿರ್ತಕ್ಕ ಅಂಧಕಾರ ಮತ್ತು ಆ ಒಂದು ಜಿಜ್ಞಾಸೆ ಅಥವಾ ಏನೋ ಒಂದು ಕಡೆ ಜಿಗುಪ್ಸೆ ಇವೆಲ್ಲವೂ ತೊಡಗು ಆಗ್ತಕ್ಕಂಥದ್ದೇ ದೇವಾಲಯ. ದೇವಾಲಯದಲ್ಲಿ ಮನುಷ್ಯನ ಮನಸ್ಸು ವಿಕಸನ ಆಗಬೇಕು, ಆತ್ಮಜ್ಞಾನ ಬರಬೇಕು, ಆತ್ಮವಿಶ್ವಾಸ ಬರಬೇಕು, ಬದುಕಿಗೊಂದು ದಾರಿ ಸಿಗಬೇಕು. ಇವೆಲ್ಲವೂ ಸಿಗತಕ್ಕಂಥದ್ದೇ ದೇವರ ಆಲಯ, ದೇವಾಲಯ. ಮತ್ತೊಮ್ಮೆ ಆ ಗುರುಗಳಿಗೆ, ಬಾಬಾರವರಿಗೆ ನಾನು ಪಾದಾರ್ ಪಾದಗಳಿಗೆ ನಮಸ್ಕರಿಸ್ತಾ, ಇವತ್ತು ನನ್ನ ಹೆಸರು ನರೇಂದ್ರ ಬಾಬು ಅಂತ ಇಟ್ಟಿದ್ದೆ. ಅದಕ್ಕೆ ಕಾರಣ ಬಾಬು ಅಂತಕ್ಕಂಥದ್ದು ನಮ್ಮ ಅಜ್ಜಿಯವರಿಗೆ ದರ್ಶನ ಕೊಟ್ಟಿದ್ದರು. ಆ, ನಮ್ಮ ಪೂರ್ವಿಕ, ನಮ್ಮ ತಾಯಿಯ ತಾಯಿಗೆ ಅವರು ಬಾಂಬೆ ಪ್ರಾವಿನ್ಸಲ್ಲಿದ್ದಾಗ ಅಹಮದಾಬಾದ್ನಿಂದ ಹೋದಾಗ ಅವ್ರು ದರ್ಶನ ಕೊಟ್ಟಿದ್ರು. ಹೀಗಾಗಿ ನನಗೆ ನರೇಂದ್ರ ಜೊತೆ ಬಾಬು ಸೇರಿಸಿದ್ದಾರೆ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಈ ದೇವಾಲಯದ ಆಡಳಿತ ಮಂಡಳಿಯವರಿಗೆ, ಭಕ್ತರಿಗೆ ಮತ್ತು ನಿಮ್ಮ ಚಾನಲ್ಗೆ, ನಿಮ್ಮ ಚಾನಲ್
Kalakar Kannadiga.
Kalakar Kannadiga ವೀಕ್ಷಕರಿಗೂ ಮತ್ತೊಮ್ಮೆ ಗುರುಪೂರ್ಣಿಮೆಯ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾವುದೋ ಜನ್ಮದ ಪುಣ್ಯ ಭಾರತ ದೇಶದಲ್ಲಿ ಹುಟ್ಟಿದ್ದೇವೆ, ಯಾವುದೋ ಜನ್ಮದ ಪುಣ್ಯ, ತಂದೆ ತಾಯಿಗಳ ಪುಣ್ಯ, ಇಂಥ ಸಂಸ್ಕಾರಯುತ ವಾತಾವರಣದಲ್ಲಿ ಬೆಳೀತಾ ಇದ್ದೇವೆ. ಇದನ್ನು ನಮ್ಮ ಮುಂದಿನ ಪೀಳಿಗೆ ಕೊಡೋಣ ಕೊಡೋಣ ಅಂತ ಹೇಳಿದ್ರೆ ನಾವು ಹೇಳಿದ್ರೆ ಕೇಳೋದಿಲ್ಲ ಮಕ್ಕಳು, ನಾವು ಮಾಡಿದಾಗ ಮಾತ್ರ ಅದು ಅನುಕರಣೆ ಮಾಡ್ತಾರೆ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.
ಓಂ ಸಾಯಿ. ಮಕ್ಕಳಿಗೆಲ್ಲ ಪ್ರಸಾದ ಕೊಡಿಸಿ. ಚಾಲಕರು, ಸಾಯಿ ಶಾಲೆಯ ಚಾಲಕರು ಪ್ರಸಾದ ಕೊಡಬೇಕು.
ದಾರಿ ತೋರುವನು ಎಲ್ಲರಿಗೂ ಅಲ್ಲಾನೆ ಎನ್ನುತ್ತಿರುವ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. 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 ಸತ್ಯ ಧರ್ಮದ ಶಾಂತಿ ಪ್ರೇಮದ ದುನಿಯನ್ನು ಉಳಿಸಿರುವ, ಸತ್ಯ ಧರ್ಮದ ಶಾಂತಿ ಪ್ರೇಮದ ದುನಿಯನ್ನು ಉಳಿಸಿರುವ, ಭಕ್ತರ ಕಷ್ಟವ ಕಳೆಯಲು ದುನಿಯ ವಿಭೂತಿ ಕೊಡುತ್ತಿರುವ, ಭಕ್ತರ ಕಷ್ಟವ ಕಳೆಯಲು ದುನಿಯ ವಿಭೂತಿ ಕೊಡುತ್ತಿರುವ, ದ್ವಾರಕ ಮಾಯಿಯ ದ್ವಾರದ ಬಳಿಗೆ ಬಾಬಾ ಕುಳಿತಿರುವ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. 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 ದ್ವಾರಕ ಮಾಯಿಯ ಮೂರು ಮೆಟ್ಟಿಲ ಹತ್ತಿ ಇಳಿಯುವಿರ. ದ್ವಾರಕ ಮಾಯಿಯ ಮೂರು ಮೆಟ್ಟಿಲ ಹತ್ತಿ ಇಳಿಯುವಿರ. ಜನ್ಮ ಜನ್ಮಗಳ ಕರ್ಮ ಕಾಂಡವ ಕಳಚಿ ಜನ್ಮ ಜನ್ಮಗಳ ಕರ್ಮ ಕಾಂಡವ ಕಳಚಿ ಬಿಡುವೆಯಲವ. ದ್ವಾರಕ ಮಾಯೆಯ ದ್ವಾರದ ಬಳಿ ಬಾಬಾ ಕುಳಿತಿರುವ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. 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 ಎಲ್ಲ ದೇವರ ಪ್ರತಿರೂಪವನ್ನು ತಾನೇ ಆಗಿರುವ, ಎಲ್ಲ ದೇವರ ಪ್ರತಿರೂಪವನ್ನು ತಾನೇ ಆಗಿರುವ, ಹೇಗೆ ಭಾವವೋ ಹಾಗೆಯೇ ತನ್ನ ದರ್ಶನ ಕೊಡುತ್ತಿರುವ, ಹೇಗೆ ಭಾವವೋ ಹಾಗೆಯೇ ತನ್ನ ದರ್ಶನ ಕೊಡುತ್ತಿರುವ, ದ್ವಾರಕ ಮಾಯೆಯ ದ್ವಾರದ ಬಳಿಯೇ ಬಾಬಾ ಕುಳಿತಿರುವ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. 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 ತನ್ನ ಭಕ್ತರ ಭಾರವೆಲ್ಲವೂ ತನ್ನದೆನ್ನುತ್ತಿರುವ, ತನ್ನ ಭಕ್ತರ ಭಾರವೆಲ್ಲವೂ ತನ್ನದೆನ್ನುತ್ತಿರುವ, ಶ್ರದ್ಧಾ ಸಬೂರಿ ಸಾಕು ಎನಗೆ ಭಕ್ತರಿಂದ ಎನ್ನುವ, ಶ್ರದ್ಧಾ ಸಬೂರಿ ಸಾಕು ಎನಗೆ ಭಕ್ತರಿಂದ ಎನ್ನುವ, ದ್ವಾರಕ ಮಾಯೆಯ ದ್ವಾರದ ಬಳಿ ಬಾಬಾ ಕುಳಿತಿರುವ, ದಾರಿ ತೋರುವುದು ಎಲ್ಲರಿಗೂ ಅಲ್ಲಾನೆ ಎನ್ನುತ್ತಿರುವ, ದ್ವಾರಕ ಮಾಯೆಯ ಎಲ್ಲರಿಗೂ ಅಲ್ಲಾನೆ ಎನ್ನುತ್ತಿರುವ, ದ್ವಾರಕ ಮಾಯೆಯ ದ್ವಾರದ ಬಳಿ ಬಾಬಾ ಕುಳಿತಿರುವ. ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. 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 ಬೋಲೋ ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ ಮಹಾರಾಜ್ ಕಿ ಜೈ. ಇದು ಬಾಬಣ್ಣ ಅಂದ್ರೆ ಯಾವುದಕ್ಕೂ ಯಾವುದಕ್ಕೂ ಎಲ್ಲೂ ಅಂಜೋದಿಲ್ಲ, ಎಲ್ಲರ ಪ್ರೀತಿಗೂ ಹಾಡತಾರೆ ಹಾಡ್ತಾರೆ. ಡ್ಯಾನ್ಸ್ ಅಂದ್ರೆ ಡ್ಯಾನ್ಸು, ಪ್ರೀತಿ ಅಂದ್ರೆ ರಾಜಕೀಯದಲ್ಲಿ ಕರ್ಕೊಂಡು ಹೋಗಿ ಸೈರನ್ ಕಾರ್ಗಳ ಹಿಂದೆ ಅವರು ಬರಬೇಕು ಅನ್ನೋದೇ ನಮ್ಮ ಆಸೆ ಸರ್.